Afternoon friends, Daily Dose Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸೊ ರೀಸೆಂಟಾಗಿ ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್ ಅವರಿಗೆ ದಿಲ್ಲಿ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಏನಿದೆ, ಡೆಲ್ಲಿ ಗಲಭೆಯ ಪ್ರಕರಣದಲ್ಲಿ ಜಾಮೀನನ್ನು ಕೊಡೋಕ್ಕೆ ನಿರಾಕರಿಸಿದೆ. ಸೊ ಈ ಫಸ್ಟು ನಾವು ಈ ದಿಲ್ಲಿ ಗಲಭೆಗಳ ಏನು ಈ ಪ್ರಕರಣ ಅಂತ ನೋಡೋಣ ಬನ್ನಿ. ಸೊ ಏನು ದಿಲ್ಲಿಯ ನಾರ್ತ್ ಈಸ್ಟ್ ಭಾಗ ಏನಿದೆ ಜಫ್ರಾಬಾದ್ ಅಂತ, ಇಲ್ಲಿ ವುಮೆನ್ ಲೆಡ್ ಒಂದು ಮಹಿಳೆಯರ ಗುಂಪೇನಿದೆ, ಇವರು CAA bill ಏನಿತ್ತು 2019 ತಂದಿದ್ರು, ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ 2019, ಇದನ್ನು ಬಹಿಷ್ಕರಿಸಿ ಇದನ್ನು ಒಂದು ಈ ಬಿಲ್ಲು ಇಂಪ್ಲಿಮೆಂಟ್ ಆಗಬಾರ್ದು ಅಂತ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಸೀಲಂಪುರ್ ಜಫ್ರಾಬಾದ್ ಮೌಜ್ಪುರ್ ರೋಡಲ್ಲಿ ಈ ರೋಡನ್ನು ಬ್ಲಾಕ್ ಮಾಡಿ ಇವರು ಪ್ರತಿಭಟನೆಯನ್ನು ನಡೆಸ್ತಾ ಇದ್ರು. ಸೊ ಕಪಿಲ್ ಶರ್ಮಾ ಎನ್ನುವ ಏನೊಬ್ಬ ಹಿಂದೂ ನ್ಯಾಷನಲಿಸ್ಟ್ ಭಾರತೀಯ ಜನತಾ ಪಾರ್ಟಿಯ ನಾಯಕ ಇದೆ ಏನಿದ್ದಾನೆ, ಇವನು ಫೆಬ್ರವರಿ 2020ರಲ್ಲಿ ಇದು ಏನು ನಡೀತಿತ್ತು ಪ್ರತಿಭಟನೆ, ರೋಡನ್ನು ಬ್ಲಾಕ್ ಮಾಡಿ ಇವನು ದಿಲ್ಲಿ ಪೊಲೀಸರಿಗೆ ಹೇಳ್ತಾನೆ ಈ ರೋಡ್ ಬ್ಲಾಕನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು ಅಂತ. ಬಟ್ ದಿಲ್ಲಿ ಪೊಲೀಸರು ಏನು ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಲ್ಲ, ಈ ರೋಡನ್ನು ಬ್ಲಾಕ್ ಏನು ರೋಡ್ ಆಗಿತ್ತು ಇದನ್ನು ಕ್ಲಿಯರ್ ಮಾಡಲ್ಲ. ಇದಾದಮೇಲೆ ಈ ಕಪಿಲ್ ಶರ್ಮಾ ಏನಿದ್ದಾನೆ, ನಾವು ಇಡೀ ಗಲಭೆಯನ್ನು ಎಬ್ಸೋಣ ಅಥವಾ ಎಲ್ಲ ಕಡೆ ದಾಳಿ ಮಾಡೋಣ ಅಂತ ಒಂದು ಸೂಚನೆಯನ್ನು ನೀಡಿ ಈ ದಾಳಿ, ಈ ಗಲಭೆ ಇನಿಷಿಯಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದು ಫೆಬ್ರವರಿ 2023ರಿಂದ ಫೆಬ್ರವರಿ 29ರವರೆಗೆ 2020ರಲ್ಲಿ ನಡೆಯುತ್ತೆ. ಸೊ ಇದು ಹಿಂದೂ ಮತ್ತು ಮುಸ್ಲಿಂ ಪಂಗಡಗಳು ಏನಿದ್ದಾವೆ ಇವರ ಮಧ್ಯೆ ನಡೆಯುತ್ತೆ. ಸೊ ಟೋಟಲಿ ಗಲಭೆಯಲ್ಲಿ 53 ಜನ ಮಂದಿ ಸತ್ತೋಗ್ತಾರೆ. ಸೊ 2/3 ಮೆಜಾರಿಟಿ ಇದರಲ್ಲಿ ಮುಸ್ಲಿಮ್ಸೇ ಆಗಿರ್ತಾರೆ. ಸೊ ಒಂದು ಡಜನ್ ಆಲ್ಮೋಸ್ಟ್ ಒಂದು 12-15 ಜನ ಹಿಂದೂಗಳು ಕೂಡ ಈ ಗಲಭೆಯಲ್ಲಿ ಮೃತಪಟ್ಟಿದ್ದಾರೆ ಅಂತ ಕೂಡ ನಾವು ಹೇಳ್ಬೋದು. ಸೊ ಸುಮಾರು ಜನ ಮಂದಿ ಗಲಭೆಯಲ್ಲಿ ಗಾಯಾಳುಗಳು ಕೂಡ ಆಗಿದ್ರು, ಸೀರಿಯಸ್ಲಿ ಗಾಯಾಳುಗಳು ಕೂಡ ಆಗಿದ್ರು. ಸುಮಾರು ಜನ ಮನೆಗೆ, ಅಂಗಡಿಗಳಿಗೆ, ವಾಹನಗಳಿಗೆ ಬೆಂಕಿ ಕೂಡ ಈ ಟೈಮಲ್ಲಿ ಹಚ್ಚಲಾಯಿತು. ಸೊ ಇನಿಷಿಯಲಿ ಏನಾಯ್ತು ಅಂದರೆ, so two sided with most days attributed to gun fire. So first ಏನಿತ್ತಂದರೆ, ಇವರು ಗಲಭೆ ಮಾಡೋರು ಫಸ್ಟು ಹೆಲ್ಮೆಟ್ಸ್ ಹಾಕೊಂಡು, ಕ್ಯಾರಿಂಗ್ ಸ್ಟಿಕ್ಸ್, ಕೈಗಳಲ್ಲಿ ದೊಣ್ಣೆಗಳನ್ನು, ಕಲ್ಲುಗಳನ್ನು ಇಟ್ಕೊಂಡು, ಪಿಸ್ತೂಲು, ಆಮೇಲೆ ಕೇಸರಿ ಶಾಲ್ಗಳನ್ನು ಹಾಕೊಂಡು ಮುಸ್ಲಿಂ ನೈಬರ್ಹುಡ್, ಮುಸ್ಲಿಂ ಅವರು ವಾಸ ಮಾಡುವಂಥ ಸ್ಥಳಗಳೇನಿದ್ದಾವೆ ಇದ್ರ ಮೇಲೆ ಇನಿಷಿಯಲಿ ದಾಳಿಯನ್ನು ಮಾಡ್ತಾರೆ.
ಇದಾದಮೇಲೆ ಏನೋ ಒಂದು ಶಿವವಿಹಾರ್, ಆಮೇಲೆ ಇಲ್ಲಿಗೆಲ್ಲ ಮುಸ್ಲಿಂ ಹೌಸಸ್ಗಳು ಮತ್ತು ಅವರ ಮನೆಗಳೇನಿದ್ದಾವೆ, ಹೌಸಸ್ಗಳು ಆಮೇಲೆ ಬಿಸ್ನೆಸ್ಗಳೇನಿದ್ದಾವೆ, ಇಲ್ಲಿ ದಾಳಿಯನ್ನು ಮಾಡ್ತಾರೆ. ಫೈರ್ ಬಾಂಬಿಂಗ್ ಮತ್ತು ಕುಕ್ಕಿಂಗ್ ಗ್ಯಾಸ್ ಸಿಲಿಂಡರ್ ಏನಿದೆ ಇದನ್ನು ಯೂಸ್ ಮಾಡಿ ದಾಳಿಯನ್ನು ಮಾಡ್ತಾರೆ. ಇದಕ್ಕೆ ಪೊಲೀಸರು ಕೂಡ ಏನೋ ಇಂಟರ್ವೆನ್ಷನ್ ಆಗ್ತದೆ, ಈ ದಾಳಿ ಕೂಡ ನಡೀತದೆ. ಸೊ ಹಾಗೇನೆ ಫೆಬ್ರವರಿ 25ಕ್ಕೆ ಮುಸ್ಲಿಂ ಮಾಬ್ ಅವರು ಹಿಂದೂಗಳು ಎಲ್ಲಿ ವಾಸ ಮಾಡ್ತಾರೋ ಅಲ್ಲಿ ಹೋಗಿ ಆ ಸ್ಟೋನ್ಸ್ ಕಲ್ಲುಗಳನ್ನು ಎಸಿತಾರೆ. ಹಂಗೆ ಫೈರಿಂಗ್ ಗನ್ಸ್ ಅವರು ಕೂಡ ಬೇರೆ ಹಿಂದೂಗಳು ಎಲ್ಲಿ ವಾಸ ಮಾಡ್ತಾರೆ ಅಲ್ಲಿ ಗಲಭೆಯನ್ನು ಎಬ್ಬಿಸ್ತಾರೆ. ಸೊ ಟೋಟಲ್ ಆಗಿದ್ದು ಸುಮಾರು 23ರಿಂದ 29ರವರೆಗೆ ಈ ಗಲಭೆಗಳು ನಡೀತವೆ. ಈ ಗಲಭೆಗಳಲ್ಲಿ ಮುಸ್ಲಿಂ ಮತ್ತು ಹಿಂದೂ ಎಲ್ಲ ಎರಡು ಸಮುದಾಯದವರು ಬಹಳಷ್ಟು ಮಂದಿ ಸಾವನ್ನಪ್ತಾರೆ, ಗಾಯಗಳು ಕೂಡ ಇವರಿಗೆ ಆಗತ್ತೆ. ಸೊ ಇವಾಗ ಸುಪ್ರೀಂ ಕೋರ್ಟ್ ಅವರು ಇವಿಬ್ಬರು ಏನಿದ್ದಾರೆ ಇಬ್ಬರಿಗೆ ಜಾಮೀನನ್ನು, ಉಮರ್ ಖಾಲಿದ್ ಮತ್ತು ಶಾರ್ಜಿಲ್ ಇಮಾಮ್ಗೆ ಜಾಮೀನನ್ನು ನಿರಾಕರಣೆ ಮಾಡ್ತಾರೆ. ಸೊ ಇದಕ್ಕೆ 10 ರೀಸನನ್ನು ಇವರು ಸುಪ್ರೀಂ ಕೋರ್ಟ್ ಅವರು ಅರವಿಂದ್ ಕುಮಾರ್ ಜಸ್ಟಿಸ್ ಅವರು ಏನಿದ್ದಾರೆ ಕೊಡ್ತಾರೆ. ಈ ರೀಸನ್ಗಳನ್ನು ನೋಡೋಣ. ಸೊ UAPA act ಇದೆ, ಏನು by considering bail applications UAPA act ಪ್ರಕಾರ ಅನ್ಲಾಫುಲ್ ಆಕ್ಟಿವಿಟೀಸ್ ಮತ್ತು ಪ್ರಿವೆನ್ಷನ್ ಆ್ಯಕ್ಟ್ ಏನಿದೆ ಇದರ ಪ್ರಕಾರ ಇವರನ್ನು ಏನು ಬಂಧಿಸಲಾಗತ್ತೆ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟಲ್ಲಿ. ಹಾಗೇನೆ ಸುಮಾರು ಕಾಂಪ್ಲೆಕ್ಸಿಟಿಗಳಿರ್ತವೆ. ಆಮೇಲೆ ಕಾನ್ಸ್ಪಿರಸಿ, ಇವರು ಏನೋ ಇನ್ನು ಇದಾದಮೇಲೆ ಭಾಳ ದೊಡ್ಡ ಗಲಭೆಯನ್ನು ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಿದ್ರು ಅಂತ ಕೂಡ ಆ ರೀಸನ್ ಹೇಳಿ ಕೂಡ ಇವರನ್ನು ಬಹಳ ಒಂದು ಟೋಟಲ್ ಆಗಿ 10 ರೀಸನನ್ನು ಹೇಳಿ ಇವರಿಗೆ ಬೈಲನ್ನು ನಿರಾಕರಿಸಲಾಗುತ್ತೆ. ಸೊ ಇದರ ಜೊತೆಗೆ ಇವರಿಬ್ಬರ ಜೊತೆಗೆ ಇನ್ನೂ 5 ಜನ ಯಾರಿದ್ರು ಅವರನ್ನು ಸುಪ್ರೀಂ ಕೋರ್ಟು ಬೇಲ್ ಕೊಡುತ್ತೆ. ಸೊ ಯಾರಂದರೆ ಗುಲ್ಫಿಶಾ ಫಾತಿಮಾ, ಮೀರನ್ ಹೈದರ್, ಶಿಫಾ ಉರ್ ರಹಮಾನ್, ಮೊಹಮ್ಮದ್ ಸಲೀಂ ಖಾನ್ ಮತ್ತು ಶಾದಾಬ್ ಅಹಮದ್. ಇವರ 5 ಜನಕ್ಕೆ ಸುಪ್ರೀಂ ಕೋರ್ಟ್ ಅವರು ಮೊನ್ನೆ ಬೇಲನ್ನು ಗ್ರ್ಯಾಂಟ್ ಮಾಡ್ತಾರೆ. ಇವರಿಗೆ ಮಾತ್ರ, ಇಬ್ಬರಿಗೆ ಯಾರು ಮಾಡಿಲ್ಲ ಅಂದರೆ ಹೈರಾರ್ಕಿ ಆಫ್ ಪಾರ್ಟಿಸಿಪೇಷನ್, ಇವರಿಬ್ಬರದ್ದು ಆ ಗಲಭೆ ಏನಿದೆ ಅದರಲ್ಲಿ ಪಾರ್ಟಿಸಿಪೇಷನ್ ಜಾಸ್ತಿ ಇರುತ್ತೆ, ಆದ್ದರಿಂದ ಇವರಿಬ್ಬರಿಗೆ ಬೇಲನ್ನು ಕೊಟ್ಟಿಲ್ಲ. ಉಳಿದ ಮೂವರ ಪಾರ್ಟಿಸಿಪೇಷನ್ ಕಮ್ಮಿ ಇರುತ್ತೆ ಅಂತ ಹೇಳಿ ಅವರಿಗೆ ಬೇಲನ್ನು ಸುಪ್ರೀಂ ಕೋರ್ಟ್ ಮೊನ್ನೆ ನೀಡಿದೆ. ಸೊ ಇದು ಕಂಪ್ಲೀಟ್ ಒಂದು ನಾವು ಟೈಮ್ ಲೈನ್ಸ್ ನೋಡೋದಾದ್ರೆ ಈ ಕೇಸ್ 2026ರಲ್ಲಿ ಸಿಟಿಜನ್ ಅಮೆಂಡ್ಮೆಂಟ್ ಆ್ಯಕ್ಟ್ ಇದ್ರ ಬಗ್ಗೆ ದಿಲ್ಲಿಯಲ್ಲಿ ಗಲಭೆಗಳು ನಡೆದಾಗ 53 ಜನರ ಸಾವಿಗೆ ಇದು ಕಾರಣ ಆಗುತ್ತೆ. ಸೊ ಜನವರಿ 28 ಶಾರ್ಜಿಲ್ ಇಮಾಮ್ JNU ಇದರ ಒಂದು ಲೀಡರ್ ಏನಿದ್ದಾನೆ ಅರೆಸ್ಟೆಡ್, ಇವನನ್ನು ಅರೆಸ್ಟ್ ಮಾಡಲಾಗುತ್ತೆ.
ಇವನನ್ನು ಅರೆಸ್ಟ್ ಮಾಡಲಾಗುತ್ತೆ. CAA protest, UAPA ಮತ್ತು ಇಂಡಿಯನ್ ಪೆನಲ್ ಕೋಡ್ ಅಂಡರಲ್ಲಿ ಇವನನ್ನು ಅರೆಸ್ಟ್ ಮಾಡಲಾಗುತ್ತೆ. ಆಮೇಲೆ ಸೆಪ್ಟೆಂಬರ್ 13 ಉಮರ್ ಖಲೀದನ್ನು ಕೂಡ ಅರೆಸ್ಟ್ ಮಾಡಲಾಗುತ್ತೆ UAPA ಮತ್ತು IPC ಕಾನೂನಿನ ಅಂಡರಲ್ಲಿ. ಸೊ 2022ರಲ್ಲಿ ಮಾರ್ಚ್ 24ಕ್ಕೆ ಡೆಲ್ಲಿ ಕೋರ್ಟ್ ಏನಿದೆ, ಉಮರ್ ಖಾಲಿದ್ ಮತ್ತು ಇವರ ಒಂದು ಕಾನ್ಸ್ಪಿರಸಿ ಏನಿದೆ, ಅಂದರೆ ಇವರು ಮುಂದೆ ಇದು ಏನು ಫೆಬ್ರವರಿಯಲ್ಲಿ ಗಲಭೆ ಆಯಿತು, ಇದಾದಮೇಲೆ ಬಹುದೊಡ್ಡ ಗಲಭೆಯನ್ನು ಮಾಡಲಿಕ್ಕೆ ಇವರು ಪ್ಲ್ಯಾನ್ ಮಾಡ್ತಿದ್ರು ಆಮೇಲೆ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಅಂತ ಒಂದು ಆ ಆರೋಪದ ಮೇಲೆ ಇವರಿಗೆ UAPA ಅಂಡರಲ್ಲಿ ಇವರನ್ನು ಬಂಧಿಸಲಾಗಿತ್ತು. ಹಾಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಬೈಲಿಗೆ ಅಪ್ಲೈ ಮಾಡ್ತಾರೆ ದಿಲ್ಲಿ ಹೈಕೋರ್ಟ್ಗೆ. ದಿಲ್ಲಿ ಹೈಕೋರ್ಟ್ ಬೇಲನ್ನು ನಿರಾಕರಣೆ ಮಾಡುತ್ತೆ. ಅಕ್ಟೋಬರ್ 18ಕ್ಕೆ ಮತ್ತೆ ಖಲೀದ್ ಒಂದು ಬೇಲ್ ಕೂಡ ನಿರಾಕರಣೆಯನ್ನು ಮಾಡುತ್ತೆ. ಡಿಸೆಂಬರ್ 12ಕ್ಕೆ ಖಲೀದ್ ಇಂಟರಿಮ್ ಬೇಲ್ ಒಂದು ಸ್ವಲ್ಪ ಸಮಯಕ್ಕೆ ಬೇಲ್ ಕೊಡ್ತಾರೆ ಅವರ ಫ್ಯಾಮಿಲಿ ಫಂಕ್ಷನನ್ನು ಅಟೆಂಡ್ ಮಾಡೋಕ್ಕಷ್ಟೇ. ಹಾಗೆ 2023-24ಕ್ಕೆ ಸುಪ್ರೀಂ ಕೋರ್ಟ್ ಅವರು ಖಲೀದ್ ಮತ್ತು ಇಮಾಮ್ ಸುಪ್ರೀಂ ಕೋರ್ಟ್ ಅವರಿಗೆ ಸ್ಪೆಷಲ್ ಲೀವ್ ಪಿಟಿಷನನ್ನು ಹಾಕ್ತಾರೆ. ಏನೊಂದು ದಿಲ್ಲಿ ಕೋರ್ಟು ಬೇಲ್ ಕೊಡಲ್ಲ ಅಂತ ಆರ್ಡರ್ ಕೊಟ್ಟಿತ್ತು, ಅದಕ್ಕೆ ವಿರುದ್ಧವಾಗಿ. ಸೊ 2024ರಲ್ಲಿ ವಿಚಾರಣೆನೇ ಮುಗಿಯಲ್ಲ, ಸೊ ಅವರು ಬಂಧನದಲ್ಲೇ ಇರ್ತಾರೆ. ಸೊ 2025ರಲ್ಲಿ ದಿಲ್ಲಿ ಕೋರ್ಟ್ ಅಗೇನ್ ಈ ರಿಜೆಕ್ಟ್ ಬೈಲ್ ಏನಿದೆ ಅದನ್ನು ರಿಜೆಕ್ಟ್ ಮಾಡುತ್ತೆ. ಅಕ್ಟೋಬರ್ 2025 ಅಕ್ಟೋಬರ್ ಡಿಸೆಂಬರಲ್ಲಿ ಬೋತ್ ಆಕ್ಟಿವಿಸ್ಟ್ ಇಬ್ಬರು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ. Several weeks Delhi police opposing bail and terming riots predetermined and orchestrated. So Delhi police ಅವರು ಕೂಡ ಬೇಲ್ ಕೊಡೋದಕ್ಕೆ ಅಪೋಸನ್ನು ಮಾಡ್ತಾರೆ. ಹಾಗೆ ಡಿಸೆಂಬರ್ 10 ಸುಪ್ರೀಂ ಕೋರ್ಟ್ ತನ್ನ ಏನೊಂದು ಜಜ್ಮೆಂಟ್ ಇದೆ ಇದನ್ನು ಡಿಸೆಂಬರ್ 10ಕ್ಕೆ ಏನು ಹೋಲ್ಡಲ್ಲಿ ಇಟ್ಟಿರುತ್ತೆ. ಡಿಸೆಂಬರ್ 16ರಿಂದ 29 ದಿಲ್ಲಿ ಕೋರ್ಟ್ ಇಂಟರಿಮ್ ಬೈಲನ್ನು ಕೊಡುತ್ತೆ ಉಮರ್ ಖಾಲಿದ್ಗೆ 15 ದಿವಸಕ್ಕೆ ಅವಳ ಸಹೋದರಿಯ ಮದುವೆಯನ್ನು ಅಟೆಂಡ್ ಆಗೋಕ್ಕೆ. 2026 ಸುಪ್ರೀಂ ಕೋರ್ಟ್ ಡಿನೈಸ್ ಉಮರ್ ಖಾಲಿದ್ ಮತ್ತು ಶರ್ಜೀಲ್ ಇಮಾಮ್ಗೆ 2026 ಜನವರಿ 5 ರಂದು ಏನು ಇದೆ ಅವರಿಗೆ ಮತ್ತೆ ಜಾಮೀನು ಕೊಡೋದನ್ನು UAPA ಅಂಡರಲ್ಲಿ ಡಿನೈ ಮಾಡುತ್ತೆ. ಸೊ ಇದಾಗಿತ್ತು ಈ ಕೇಸಿನ ಸಂಪೂರ್ಣ ಒಂದು ಮಾಹಿತಿ, ಏನಕ್ಕಾಯಿತು, ಇದರ ಟೈಮ್ ಲೈನ್ಗಳೇನು ಅಂತ. ಸೊ ಇನ್ನು ಇವರಿಗೆ ಯಾವಾಗ ಬೇಲ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಇದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಸೊ ಇದಾಗಿತ್ತು ಒಂದು ಸ್ಪೆಷಲ್ ವಿಡಿಯೋ. ಮತ್ತೆ ಸಿಗೋಣ, ಬಾಯ್ ಬಾಯ್.